ನಮಸ್ಕಾರ. ನಾವು ನಮ್ಮ ವ್ಯಕ್ತಿತ್ವವನ್ನ ಹೆಂಗ್ ನಿರ್ಮಾಣ ಮಾಡ್ಕೋಬೇಕಂತಾರೆ, ನಮ್ಮದೇ ಒಂದು ವ್ಯಕ್ತಿತ್ವ ಇರಬೇಕು. ನಮ್ಮದೊಂದು ವ್ಯಕ್ತಿತ್ವ original ವ್ಯಕ್ತಿತ್ವ ಆಗಿರ್ಬೇಕು. ಇವತ್ತಿನ ದಿನಮಾನದಾಗ ನಾವು ಇವತ್ತೇನು ಮಾಡಕತ್ತೀವಿ ಅಂದ್ರೆ, ಅವರು ಇವ್ರದ್ದು ಕಾಪಿ ಮಾಡಕತ್ತೀವಿ. ಅವ್ರಂಗ ಇರ್ಬೇಕು, ಇವ್ರಂಗ ಇರ್ಬೇಕು, ಅವರಂತೆ ನಾನು ಇರ್ಬೇಕು, ಇವರಂತೆ ನಾನು ಇರ್ಬೇಕು ಅನ್ನೋದು ಭಾಳ ನಡ್ದು. ಆದ್ರೆ ಹಂಗಾದ್ರೆ ಅದು ಉಪಯೋಗ ಇಲ್ಲ. ಅವ್ರದ್ದು ನಕಲು ಮಾಡಿ ಇವ್ರದ್ದು ನಕಲು ಮಾಡಿ ನಮ್ಮ ವ್ಯಕ್ತಿತ್ವ ಮಾಡ್ಕೊಂಡೇವಂತಂದ್ರೆ ಅದಕ್ಕೆ ಬೆಲೆ ಇರಲ್ಲ. ನಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೋಬೇಕಾಗ್ತದ, ನಿರ್ಮಿಸ್ಕೊಳ್ಬೇಕಾಗ್ತದ. ನಮ್ಮದೇ ಒಂದು original ವ್ಯಕ್ತಿತ್ವವನ್ನ ನಾವು ನಿರ್ಮಿಸ್ಕೊಳ್ಬೇಕಾಗ್ತದ. ಯಾಕಂದ್ರೆ ಯಾವಾಗ original ಅಥವಾ ವ್ಯಕ್ತಿತ್ವ ನಾವು ನಿರ್ಮಿಸ್ಕೊಂಡೇವು ಅಂತಂತಂದ್ರೆ ಅದನ್ನ ಬೇರೆಯವ್ರು ಕಾಪಿ ಮಾಡೋದನ್ನು ಕಷ್ಟ ಆಗ್ತದ. ಮತ್ತು ನಮ್ಮದೇ ಒಂದು ಐಡೆಂಟಿಟಿ ಸಿಗ್ತದೆ, ನಮಗೆ ಒಂದು ಗುರ್ತು ಇರ್ತದೆ. ಮತ್ತು ವ್ಯಕ್ತಿತ್ವ ನಿರ್ಮಾಣ ಸಂದರ್ಭದಲ್ಲಿ ನಾವು ಸಂಪೂರ್ಣವಾಗಿ ಒಬ್ಬರ ನಕಲನ್ನ ಮಾಡೋದಕ್ಕಿಂತಲೂ ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ನಮ್ಮಲ್ಲಿ ಸೇರಿಸ್ತಾ ಒಂದು ಹೊಸ ವ್ಯಕ್ತಿತ್ವದ ನಿರ್ಮಾಣ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಒಂದು ಮಾತಿದೆ, ಒಳ್ಳೆಯದು ಎಲ್ಲೇ ಎಲ್ಲೇ ಕಂಡ್ರೂ ಕೂಡ ಅದನ್ನು ನಾವು ಸ್ವೀಕರಿಸ್ಬೇಕಂತೆ. ಹಂಗ ಅನೇಕ ಮಹಾನ್ ಪುರುಷರಲ್ಲಿ ಇರ್ತಕ್ಕಂಥ ಉತ್ತಮ ಗುಣಗಳನ್ನ ಕೆಲವೊಂದು ನಮ್ದಾಗಿಸ್ಕೊಳ್ತಾ, ಅಂದ್ರೆ ಇಲ್ಲಿ ಕಾಪಿ ಮಾಡ್ದಂಗ ಆಗಿರ್ಬೇಕು, ಆದ್ರೆ ಕಾಪಿ ಆಗಿರ್ಬಾರ್ದು. ಅದರಲ್ಲಿ ನಮ್ಮದೇ ಆದ ಒಂದು ಸೊಗಡನ್ನ ನಮ್ಮ ವ್ಯಕ್ತಿತ್ವಕ್ಕೆ ನಾವು ತುಂಬಬೇಕು. ಇತರರ ಒಳ್ಳೆಯ ಗುಣಗಳನ್ನ ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಎಲ್ಲರ ಒಳ್ಳೆಯ ಗುಣಗಳನ್ನ, ಒಬ್ಬರದೇ ಅಲ್ಲ, ಅಳವಡಿಸ್ಕೊಂಡು ಅದರಲ್ಲಿಯೇ ನಮ್ಮ ಸ್ವಂತಿಕೆಯನ್ನು ನಾವು ಮೂಡಿಸ್ಬೇಕು. ಆವಾಗ ನಮ್ಮ ವ್ಯಕ್ತಿತ್ವದ ನಿರ್ಮಾಣ ಆಗ್ತದೆ. ಈ ರೀತಿಯಾಗಿ ವ್ಯಕ್ತಿತ್ವದ ನಿರ್ಮಾಣ ಆಯ್ತು ಅಂದ್ರ ಆವಾಗ ನಮ್ಮದೊಂದು ವಿಶೇಷವಾದ ವ್ಯಕ್ತಿತ್ವ ರೂಪುಗೊಳ್ತದೆ. ಮತ್ತ ಜಗತ್ನಾಗ ನಾವು ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿರ್ತೀವಿ. ಎಲ್ಲರೊಳಗೆ ಒಂದಾಗಿರ್ತಕ್ಕಂಥ ಅಂತಾಗಿರಲ್ಲ, ಎಲ್ಲರಲ್ಲಿ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಯಾಗಿರ್ತೀವಿ. ವಿಶೇಷ ವ್ಯಕ್ತಿ ಆಗೋದು ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ ಆಗ್ತದೆ. ಎಲ್ಲರಿಗೂ ಇಷ್ಟವಾಗುವಂತ ಒಂದು ವಿಶಿಷ್ಟವಾದ ವ್ಯಕ್ತಿತ್ವವನ್ನು ನಮ್ಮದಾಗಿಸಿಕೊಳ್ಬೇಕು ಅಂದ್ರೆ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ನಮ್ಮದೇ ಆದ ಒಂದು ಛಾಪನ್ನ ಮೂಡಿಸ್ಬೇಕಾಗ್ತದ. ಈಗ ನಾವು ನಮ್ಮ ಮಕ್ಕಳಿಗೆ ಹೇಳ್ತಿರ್ತೀವಿ, ಆದರ್ಶ ವ್ಯಕ್ತಿಗಳನ್ನ ಅನುಸರಿಸ್ಬೇಕಂತೇಳಿ. ಆದರ್ಶ ವ್ಯಕ್ತಿಗಳನ್ನ ಮಾದರಿಯಾಗಿ ಇಟ್ಕೊಳ್ಳೋಣ, ಆದ್ರೆ ಅವರದೇ ಸಂಪೂರ್ಣ ವ್ಯಕ್ತಿತ್ವವನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಹಂಗ್ ಮಾಡಿದೆವು ಅಂದ್ರೆ ಅದು ಕಾಪಿ ಅನ್ನಿಸ್ತದ, ಮತ್ತೊಬ್ಬರ ನಕಲು ಅನ್ನಿಸ್ತದ. ನಕಲು ಮಾಡಿದ ವ್ಯಕ್ತಿತ್ವಕ್ಕೆ ಎಂದೂ ಬೆಲೆ ಇಲ್ಲ.
ಒಂದು ವಿಶಿಷ್ಟ ವ್ಯಕ್ತಿತ್ವಕ್ಕೆ, ಸ್ವಂತವಾದ ವ್ಯಕ್ತಿತ್ವಕ್ಕೆ, ನಮ್ಮದೇ ಆದ ಒಂದು ಒರಿಜಿನಲ್ original ವ್ಯಕ್ತಿತ್ವಕ್ಕೆ ಬೆಲೆ ಅದ. ಇಲ್ಲಿ ಇನ್ನೊಂದು ಗಮನಿಸಬೇಕು, ಏನಂದ್ರೆ ಅವರಂತೆ ಆಗ್ಬೇಕು, ಇವರಂತೆ ಆಗ್ಬೇಕು ಅನ್ನೋ ಆ ಹಂಬಲ ನಮಗ್ ಸಾಕಷ್ಟು ಅದು. ಅವ್ರಂಗಿರ್ಬೇಕು, ಇವ್ರಂಗಿರ್ಬೇಕು ಅಂತ. ಅವ್ರಂಗ ಇವ್ರಂಗ ನಾವ್ಯಾಕೆ ಇರ್ಬೇಕು? ನಮ್ಮ ಹಂಗ ನಾವು ಇರ್ಬೇಕು. ನಮ್ಮ ಹಂಗ ನಾವಿದ್ದೇವಂದ್ರೆ ನಮ್ಮ ಹಂಗ ನೋಡಿ ನಾಲ್ಕು ಮಂದಿ ಇರ್ಬೇಕು, ಹಂಗ ನಾವು ಇರ್ಬೇಕು. ಅವಾಗ ನಮ್ಮದೇ ಆದ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗಿರ್ತವೆ, ನಮಗೆ ನಮ್ಮದೇ ಆದ ಒಂದು ಗೌರವ, ಪ್ರತಿಷ್ಠೆ, ಬೆಲೆಗಳು ಸಿಗ್ತಾ ಇರ್ತಾವ. ಮತ್ತು ಪರಮಾತ್ಮನಿಗೂ ಕೂಡ ನಾವು ಬಹಳ ಪ್ರಿಯ ಅಂತಿ. ಅವ್ರು ಇವ್ರದ್ದು ನಕಲು ಮಾಡಿ ನಾವು ಅವರಂತೆ ಆಗೋದು ಬೇಕಾಗ್ತದ. ಎಲ್ಲರದು ಅಲ್ಲಿ ಇರ್ತಕ್ಕಂಥ ಉತ್ತಮ ಅಂಶಗಳನ್ನ ನಾವು ನಮ್ದಾಗಿಸ್ಕೊಳ್ಬೇಕು. ಇಲ್ಲಿ ಗೊಂದಲಕ್ಕೊಳಗಾಗೋದು ಬೇಡ. ಬೇರೆಯವರಲ್ಲಿರ್ತಕ್ಕಂಥ ಉತ್ತಮ ಅಂಶಗಳನ್ನ ನಾವು ತಕೊಳ್ಬೇಕು. ಹೆಂಗ ಜೇನು ಹುಳು ಬೇರೆ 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 ಹೂಗಳಿಂದ ಇರ್ತಕ್ಕಂಥ ಮಕರಂದವನ್ನ ಸೇರಿಸಿ ತನ್ನದೇ ಆದ ಒಂದು ಜೇನನ್ನ ಕಟ್ತದ. ಅದ್ ನೋಡ್ರಿ, ನಾವು ಜೇನಂತಿ, ಹೂವಿನ ಮಕರಂದ ಅನ್ನುವಂತಿಲ್ಲ. ಹಂಗ ನಮ್ದು ವ್ಯಕ್ತಿತ್ವ ಅನ್ನೋದು ಜೇನಾಗ್ಬೇಕಂತಂದ್ರೆ ಎಲ್ಲಾ ಮಹಾನ್ ಪುರುಷರಲ್ಲಿರ್ತಕ್ಕಂಥ, ಎಲ್ಲಾ ಆದರ್ಶ ವ್ಯಕ್ತಿಗಳಲ್ಲಿರ್ತಕ್ಕಂಥ ಉತ್ತಮ ಗುಣಗಳನ್ನ ನಮ್ದಾಗಿಸ್ಕೊಳ್ಬೇಕು. ನಮ್ದಾಗಿಸ್ಕೊಂಡು ನಮ್ಮದೇ ಆದ ಒಂದು ಜೇನಿನಂತಹ ವ್ಯಕ್ತಿತ್ವದ ನಿರ್ಮಾಣವನ್ನು ನಾವು ಮಾಡ್ಬೇಕು. ಅವಾಗ ಅದು ಕಾಪಿ ಅನ್ಸೋದಿಲ್ಲ. ಯಾವಾಗ ಕಾಪಿ ಅನ್ನಿಸ್ತದಂದ್ರೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಸಂಪೂರ್ಣ ನಕಲನ್ನ ನಾವು ಮಾಡಕ್ ಶುರು ಮಾಡ್ತೀವಲ್ಲ, ಅವಾಗ ಅದು ಕಾಪಿ ಅನ್ನಿಸ್ತದ. ಅವರಂತೆ ನಾವು ಇರೋದು, ಅವ್ರ ಸ್ಟೈಲ್ನಲ್ಲಿ ಇವತ್ತು ಮಾಡೋದು, ಈ ಮಿಮಿಕ್ರಿ ಮಾಡ್ತಾರಲ್ಲ ವ್ಯಕ್ತಿ ವ್ಯಕ್ತಿಗಳ ಹೀರೋಗಳ ಮಿಮಿಕ್ರಿ, ಅದು ಕಾಪಿ. ಆದರ್ಶಗಳನ್ನ ನಮ್ಮಲ್ಲಿ ನಾವು ಮೈಗೂಡಿಸ್ಕೊಳ್ಳೋದು ಅದು ಕಾಪಿ ಅನ್ಸೋದಿಲ್ಲ. ಮತ್ತೆ ಒಬ್ಬ ವ್ಯಕ್ತಿ ವ್ಯಕ್ತಿಯ ಸಂಪೂರ್ಣ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡು ಅಂದ್ರೆ ಆ ವ್ಯಕ್ತಿಯ ನಕಲಾಗ್ತೀವಿ ಹೊರತು ನಮ್ಮದೇ ಆದ ವ್ಯಕ್ತಿತ್ವ ನಿರ್ಮಾಣ ಅಲ್ಲಿ ಆಗೋದಿಲ್ಲ. ಆದರೆ ಅದೇ ಒಂದು ವಿವಿಧ ವ್ಯಕ್ತಿಗಳ ಆದರ್ಶ ವ್ಯಕ್ತಿತ್ವವನ್ನು ನಮ್ಮದಾಗಿಸ್ಕೊಂಡೇವಂದ್ರೆ ಅವಾಗ ನಮ್ಮದೇ ಆದ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ತಾವ ಅಲ್ಲಿ. ಆ ರೀತಿಯಾದ ಒಂದು ವ್ಯಕ್ತಿತ್ವವನ್ನು ನಮ್ಮಲ್ಲಿ ನಾವು ನಿರ್ಮಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡ್ಬೇಕು. ನಮ್ಮ ಮಕ್ಕಳಲ್ಲೂ ಕೂಡ ಅದೇ ರೀತಿ ವ್ಯಕ್ತಿತ್ವ ನಿರ್ಮಾಣ ಮಾಡ್ಲಿಕ್ಕೆ ನಾವು ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು. ಎಲ್ಲರಲ್ಲಿ ಇರ್ತಕ್ಕಂಥ ಉತ್ತಮ ಗುಣಗಳನ್ನ ನಮ್ದಾಗಿಸ್ಕೊಳ್ಬೇಕು. ಇವತ್ತು ಸಿನಿಮಾ ನಟರ, ಸಿನಿಮಾ ಹೀರೋಗಳ, ನಾಯಕ ನಟರನ್ನ ಆದರ್ಶ ವ್ಯಕ್ತಿಗಳನ್ನಾಗಿ ತಮ್ಮ ಮುಂದೆ ಇರಿಸ್ಕೊಂಡಂತ ಮಕ್ಕಳು ಸಾಕಷ್ಟು ಅದಾರ, ಇರಲಿ. ಅದ್ರ ಮಧ್ಯದಲ್ಲಿಯೂ ಕೂಡ ಮಹಾನ್ ಪುರುಷರ ವ್ಯಕ್ತಿತ್ವಗಳನ್ನ ಕೂಡ ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕಾಗ್ತದೆ.
ಆ ಮಹಾನ್ ಸಾಧಕರ ಬಗ್ಗೆ ತಿಳಿಸ್ಕೊಡ್ಬೇಕಾಗ್ತದೆ. ಜೀವನದಲ್ಲಿ ಯಶ್ ಯಶಸ್ಸನ್ನ ಕಂಡಂತ, ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ವ್ಯಕ್ತಿತ್ವ ಇಕ್ಕಂಥ ವ್ಯಕ್ತಿಗಳ ಪರಿಚಯವನ್ನು ಅವ್ರಿಗೆ ಮಾಡಬೇಕಾಗ್ತದೆ. ಸ್ವಾಮಿ ವಿವೇಕಾನಂದರು ಇರ್ಬೋದು, ಶಂಕರಾಚಾರ್ಯರು ಇರ್ಬೋದು, ವಿಶ್ವೇಶ್ವರಯ್ಯನವರು ಇರ್ಬೋದು, ಇವತ್ತು ಸುಧಾಮೂರ್ತಿ ಅವರು ಇರ್ಬೋದು, ಅಣ್ಣಾ ಹಜಾರೆ ಇರ್ಬೋದು. ಅದೆಷ್ಟೋ ವ್ಯಕ್ತಿತ್ವಗಳು ನಮ್ಮ ಮಧ್ಯದಲ್ಲಿ ಸಾಕಷ್ಟು ಅದಾವ, ಜೀವಂತ ವ್ಯಕ್ತಿತ್ವಗಳದಾರ. ಅಂಥವ್ರನ್ನ ನಾವು ನಮ್ಮ ಮಕ್ಕಳಿಗೆ ಆದರ್ಶವಾಗಿ ಮಾಡ್ಕೊಳ್ಳಿಕ್ಕೆ ತಿಳಿಸಿದ್ರೆ, ಮಾರ್ಗದರ್ಶನ ಮಾಡಿದ್ರೆ, ಅವರಲ್ಲಿ ಜೀವನ ಅನುಭವದಿಂದ ರೂಪುಗೊಂಡಂತ ಒಂದು ಉತ್ತಮ ವ್ಯಕ್ತಿತ್ವ ನಮ್ಮ ಮಕ್ಕಳಲ್ಲಿ ಬೇಗನೆ ಬಂತು ಅಂದ್ರ ಇವ್ರ ಜೀವನ ಬೇಗನೆ ಪಕ್ವವಾಗಿ ಮತ್ತಷ್ಟು ಮೆರುಗನ್ನ ಪಡೀತದ. ಅದಕ್ಕೆ ನಾವು ಅಂತ ವ್ಯಕ್ತಿತ್ವಗಳನ್ನ ಅವರಲ್ಲಿ ತುಂಬಲಿಕ್ಕೆ ಪ್ರಯತ್ನವನ್ನ ಮಾಡ್ಬೇಕು. ನಾವು ಸಾಕಷ್ಟು ವ್ಯಕ್ತಿಗಳು ನಮ್ಮ ಸುತ್ತಮುತ್ತಲು ಈಗಲೂ ಕೂಡ ಅದರ ನಾವು ಗಮನಿಸ್ಬೇಕಷ್ಟೇ. ನಮ್ದು ಹೆಂಗಾಗ್ಯದ ಅಂದ್ರೆ ಯಾರು ಪ್ರಸಿದ್ಧಿ ಪಡೆದಾರ ಅಂಥವ್ರನ್ನೇ ನಾವು ಇದು ಮಾಡ್ತೀವಿ, ಅದು ಕೂಡ ಸರಿ. ಮತ್ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರು ಕಣ್ಣೆದುರೇ ಇರ್ತಾರ, ಅಂಥವ್ರನ್ನ ಆದರ್ಶವಾಗಿ ತಗೋಬಹುದು. ತಗೊಂಡು ನಮ್ಮ ಬಾಳನ್ನ ನಾವು ಬೆಳಗಿಸ್ಕೊಳ್ಳಿಕ್ಕೆ ಸಾಧ್ಯ ಅದ. ನಮ್ಮ ಮಕ್ಕಳ ಬಾಳನ್ನ ಬೆಳಗಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೂ ಸಾಧ್ಯ. ಧನ್ಯವಾದಗಳು.